ಗ್ರಾಮದೇವಿ ಲಕ್ಷ್ಮೀ ತಾಯಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನಂತ ಭಾರತೀಯ ಜನತಾ ಪಕ್ಷದ ಗ್ರಾಮೀಣ ಅಧ್ಯಕ್ಷರಾದಂಥ ಸುಭಾಷ್ ಪಾಟೀಲ್ ಅವರೇ ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈ ಬೆಳಗಾವಿ ಲೋಕಸಭಾ ಸದಸ್ಯ ಅಭ್ಯರ್ಥಿಯಾದಂಥ ಜಗದೀಶ್ ಶೆಟ್ಟರ್ ಸಾಹೇಬರೇ ಹಾಗೂ ಮೈಸೂರು ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಪ್ರತಾಪ್ ಸಿಂಹ ಅವರೇ ಹಾಗೂ ಮಾಜಿ MLA ಅಂತ ಮುತ್ತಣ್ಣವರೇ, ಸಂಜಯ್ ಪಾಟೀಲ್ ಅವರೇ, ಇನ್ನೂ ಅನೇಕ ನನಗೆ ಬೆಣಕೆ ಅವರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಪ್ರಮುಖ ನಾಯಕರೇ ಹಾಗೂ ಪದಾಧಿಕಾರಿಗಳೇ, ದಯವಿಟ್ಟು ನಾನು ಹೆಚ್ಚು ಮಾತಾಡೋದಿಲ್ಲ. ಯಾಕೆ NS Balachandra ನೋಡೋದಿರ್ಬೇಕು ಬಹುಶಃ. ಅದು ಬಾಲಚಂದ್ರ ಕೂತಿ ಯಾವಾಗ ಏನು ಮಾಡ್ತಾನೆ ಅನ್ನೋದು, ಯಾಕೆ 4ನೇ ತಾರೀಕು ಮಾಡಿ ಮಾತಾಡಬಾರ್ದು ನನ್ನ ಕಡೆ ಮಾತು ನನ್ನ ಬಾಲಚಂದ್ರ, ಹಾಗೆ ಹೆಚ್ಚು ಮಾತಾಡೋದಿಲ್ಲ. ಯಾಕಪ್ಪ ಬಹುಶಃ ಇದು ಡೌ ಡೌ ಆದ್ರೆ ಅಲ್ಲಿ ಕುತ್ಕೊಂಡು, ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕಪ್ಪ ಅಂದ್ರೆ ರಾಜಕಾರಣ ಭಾಳ ಸೂಕ್ಷ್ಮ ಇದೆ. ಮಾಧ್ಯಮದಲ್ಲಿ ಈಗ ಹೊಸ ತಾಂತ್ರಿಕ ಪ್ರಕಾರ ಏನು ಬೇಕಾದ್ರೆ ಮಾಡೋ ಮನುಷ್ಯನ ಒಂದು ಶಬ್ದ ಸಿಕ್ತು ಅದ್ರ ಮೇಲೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು, ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಆದರೆ ಕೆಲವೊಂದು ಅನಿವಾರ್ಯವಾಗಿ ನನ್ನ ಭಾಗದಲ್ಲಿ ನನ್ನ ಶಾಸಕ ಏರಿಯಾದಲ್ಲಿ ಸಭೆ ಆಗೋದ್ರಿಂದ ಕೆಲವೊಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ. ಜಗದೀಶ್ ಶೆಟ್ಟರ್ ಸಾಹೇಬರು, ಸುರೇಶ್ ಅಂಗಡಿಯವರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಅದಾವ. ಯಾಕಪ್ಪ ಅಂದ್ರೆ ಸುರೇಶ್ ಅಂಗಡಿಯವರು ನಾವು ಕಾಂಗ್ರೆಸ್ ಪಕ್ಷ ಶಾಸಕ ಆದಾಗ ಸಹಿತ ನನ್ನ ಸಂಬಂಧ ಒಳ್ಳೇದಿತ್ತು. ಕಳೆದ ಬಾರಿ ನಾನು ಕಾಂಗ್ರೆಸ್ ಶಾಸಕ ಇದ್ದೆ. ಅವಾಗ ಚುನಾವಣೆ ನಡೆದಾಗ ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಬಂಡಾಯ ಇದ್ದಾಗ ನಾನು ಕಾಂಗ್ರೆಸ್ ಸುರೇಶ್ ಅಂಗಡಿ ಪರವಾಗಿ ಅವಾಗ ಹೊರಗೆ ಬರಲ್ಲ, ಇಂಡೈರೆಕ್ಟ್ ಮಾಡಬೇಕಾಗಿತ್ತು. ಇವತ್ತು ಓಪನ್ ಟೇಜ್ ಮಾಡಿದ್ರೆ ಈಗ ಭಾರತೀಯ ಜನತಾ ಪಕ್ಷ ಶಾಸಕ ಆಗೋದ್ರಿಂದ ನನಗೆ ಹೆದರಿಕಿಲ್ಲ. ಆದರೆ ಭಾಳ ನಿರೀಕ್ಷೆ ಇಟ್ಟಾರೆ. ಯಾಕಪ್ಪ ನನ್ನ ಮೇಲೆ ನಿರೀಕ್ಷೆ ಯಾಕಿಟ್ಟಾರಪ್ಪ, ನಿಮ್ಮ ಶಕ್ತಿ ನನ್ನ ಶಕ್ತಿ. ಈಗ ನಮ್ಮ ವಿರೋಧ ಯಾಕಂದ್ರೆ ಅವರು ಅಭ್ಯರ್ಥಿ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲ ತಮ್ಮ ಏನು ಮಾಡೋದು ಅದನ್ನು ನಾವು ಮಾಡೋದು ಅವ್ರು ಮಾಡೋದು, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ನಾವು ಮಾತಾಡಬಾರ್ದು. ಆದರೆ ಒಂದು ನನ್ನ ಗೋಕಾಕ್ ಮತ್ತು ಅರಭಾವಿ ಮತಕ್ಷೇತ್ರದ ಜನತೆ ಮೇಲೆ ವಿಶ್ವಾಸ ಇದೆ, ಯಾವುದಕ್ಕೂ ಮೋಸ ಹೋಗಂಗಿಲ್ಲ. ಜಾರಕಿಹೊಳಿ ಕುಟುಂಬ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಮತ್ತೊಂದು ಅಷ್ಟೇ ಲೀಡ್, ಅದಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರೆ ನನಗೆ ಆಸೆ ಇದೆ. ಅಷ್ಟು ನೀವು ಮಾಡ್ಬೇಕು. ಯಾಕಂತ ಕಳೆದ ಬಾರಿ ದಿನದಲ್ಲಿ ನಾನು ಭಾಳ ಸತ್ವ ಪರೀಕ್ಷೆ ಇದೆ. ಭಾರತೀಯ ಜನತಾ ಪಕ್ಷ ನಂಗೆ ಎಲ್ಲ ಸ್ಥಾನಮಾನ ಕೊಟ್ಟಿದೆ. ಕೆಲವೊಂದು ಸಾಂದರ್ಭಿಕವಾಗಿ ನಮ್ಮ ರಾಜ್ಯದಲ್ಲಿ ಅನಿವಾರ್ಯ ಕಾರಣ ನಾನು ಭಾರತೀಯ ಜನತಾ ಪಕ್ಷ ಮಂತ್ರಿಮಂಡಲ ಹೊರಗಿದ್ದೆ. ಆದರೆ ನಮ್ಮ ರಾಜ್ಯದಲ್ಲಿ ನಾಯಕರ ಬಗ್ಗೆ ಏನೇ ಹೆಚ್ಚು ಹೇಳೋದು ನಾನು, ಕೇಂದ್ರ ನಾಯಕ ಅಮಿತ್ ಶಾ ಇರ್ಬೋದು, ಮೋದಿ ಇರ್ಬೋದು, ನಡ್ಡಾ ಇರ್ಬೋದು, ಎಲ್ಲ ನಾಯಕರು ನಾವು ಭಾಳ ಪ್ರೀತಿಯಿಂದ ನಡೆಸ್ಕೊಂಡಾರೆ. ಅದಕ್ಕೆ ಶಕ್ತಿ ಬರ್ಬೇಕಾದ್ರೆ ಗೋಕಾಕ್ 70-75 ಸಾವಿರ ಲೀಡ್ ಆದರೆ ಇನ್ನೂ ಶಕ್ತಿ ಬರ್ತಾನೆ.
ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ರಮೇಶ್ ಅವು ಅಣ್ಣ ಅನ್ಬೇಕಾದ್ರೆ ನೀವು ನನಗೆ 70 ಲೀಡ್ ಕೊಡಬೇಕು. ಆ ಶಕ್ತಿ ಕೊಡೋದು ನಿಮ್ಮ ಜವಾಬ್ದಾರಿ. ಯಾಕಮ್ಮ ಈ ಚುನಾವಣೆ ಭಾಳ ಸತ್ತು ಪಕ್ಷ ಪಕ್ಷ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಗೆತ್ತಾರೆ. ನನ್ನ ಅಂದಾಜು 26 ಸುಮಾರು ಕೇಳಿ ನಾನು ಹೆಂಗೆ ಅಣ್ಣ ರಮೇಶ್ ಅಣ್ಣ ಹೆಂಗೈತೆ, ಕಮ್ಮಿ ಕಮ್ಮಿ 2 ಲಕ್ಷ ಲೀಡ್ ಗೆತ್ತ ಅಂತ ಹೇಳಿದನ್ನ. ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಲೋಕಸಭೆ 2 ಲಕ್ಷಕ್ಕಿಂತ ಹೆಚ್ಚು ಲೀಡ್ ಗೆತ್ತಾರೆ. ಅವ್ರು ಏನೋ ಕಾಂಗ್ರೆಸ್ ಪಕ್ಷ ಕುತಂತ್ರ ಮಾಡಲವ್ರು, ಕುತಂತ್ರ ಮಾಡಲಿ, ನಾವು ಎಲ್ಲದಕ್ಕೂ ಗಟ್ಟಿದ್ರು. ನಾವು ಭಾಳ ನೀವು ಸಂಜೆ ಪಳ್ಳಿ ಹೇಳಿದಂಗೆ ದುಡ್ಡು ಬ್ಯಾಂಕ್ನ ದುಡ್ಡು ತರೋದು ಹಂಚೋದಿರ್ತಾರೆ ಅವ್ರು. ಸ್ವಲ್ಪ ಅಕಸ್ಮಾತ್ ಜಗದೀಶ್ ಶೆಟ್ಟರ್ ಸಾಹೇಬ್ರ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಬ್ಯಾಂಕದ ಎಲ್ಲ ನಾವು ಡಾಕ್ಯುಮೆಂಟೇಷನ್ ಕೊಡ್ತೀನಿ, ಆ ಸೊಸೈಟಿಗಳ ಎಲ್ಲ ಕೊಡ್ತೀನಿ. ನೀವು ನಿಜವಾಗಿ ಯಾಕಂದ್ರೆ ನೀವು ಅದು ತಕ್ಕ CBI ಅಥವಾ ಇನ್ಕಮ್ ಟ್ಯಾಕ್ಸ್ ಮುಖಾಂತರ ಮಾಡ್ರೆ ಯಾರೀಗ 420 ಕೇಸ್ ಹಾಕಿದ್ರೆ ನನ್ನ ಮೇಲೆ 420 ಕೇಸ್ ಹಾಕಿದಾರೆ. ಅದ ಬ್ಯಾಂಕಿನ ಫ್ರಾಡ್ ಆತ. ಆಲ್ರೆಡಿ ನನ್ನ ಎಲ್ಲ ಕೋರ್ಟ್ನಲ್ಲಿ ಸೆಟ್ಲ್ ಆಗಿದೆ, ದುಡ್ಡು ತುಂಬಿದ್ದೇನೆ ನನ್ನ ಮೇಲೆ. ಆ ಯಾರು ಮಹಾನಾಯಕ ಇದಿಲ್ಲ, ಮುಖ ನೋಡಿ ನಕ್ಕೋತಿರೋದು ಯಾರು ಏನು ಪರ್ಸೆಂಟೇಜ್ ಅದು ನನಗೆ ಹೇಳಕ್ಕೆ ಬರೋದು. ಅವರೇ ನನ್ನ 420 ಕೇಸ್ ಹಾಕಿದ್ದಾರೆ. ಆದರೆ ಕೇಸ್ ಹಾಕಕ್ಕೆ ಬರೋದಿಲ್ಲ. ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಆಗಿ 2 ರೂಪಾಯಿ ಒಂದು ತುಂಬಿದ್ದು ನಾವು. ಆದರೂ ಸಹ ಸಂತೋಷ ಪಡಿಸಲಿಕ್ಕೆ ನನ್ನ ಮೇಲೆ ಕೇಸ್ ಹಾಕಿದ್ರೆ ಹಾಕಲ್ಲ. ನನ್ನ ಕಾನೂನು ರೀತಿ ಅದ ಕಾನೂನು ಕೋರ್ಟ್ ನಡೆದು ನಡೀಲ್ಲ. ನೀವು MP ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಒಂದು ಬ್ಯಾಂಕ್ CBI enquiry ಮಾಡಬೇಕು. ನಿಮಗೆಲ್ಲ ಡಾಕ್ಯುಮೆಂಟ್ ಕೊಡೋ ಜವಾಬ್ದಾರಿ ನಂದು. ಆ ಸೊಸೈಟಿಗಳಲ್ಲಿ ನಡೆದಂಥ ಏನೇ ಮಾಡಿದ್ರೆ ನಾನು ಕೊಡ್ತೀನಿ ಅನ್ನೋ ಅದನ್ನು ದಯವಿಟ್ಟು ನ್ಯಾಯಬದ್ಧವಾಗಿ, ಅನ್ಯಾಯ ಮಾಡಬೇಡ, ನ್ಯಾಯಬದ್ಧವಾಗಿ ತನಿಖೆ ಮಾಡಿರಿ. ತಪ್ಪಿಸ್ತಾರೆ ಕ್ರಮ ತಗೊಳ್ಳಿ, ತಪ್ಪಿದಕ್ಕೆ ಅವ್ರು ಸರ್ಟಿಫಿಕೇಟ್ ಕೊಡ್ರಿ. ಅದನ್ನ ನೀವು ಮಾಡ್ರಿ. ನಾವು ಮುಂದಿನ ಅದು ಹೆಚ್ಚಿಗೆ ಅದನ್ನು ಈ ಎಲೆಕ್ಷನ್ದಲ್ಲಿ ಮಾಡಬೇಡ, ಹತ್ರ ಎಲೆಕ್ಷನ್ ಮಾಡಬೇಕು. ಎಲೆಕ್ಷನ್ದಲ್ಲಿ ಅವರು ಮಾಡಲಿ, ನಾವು ಮಾಡಲಿ. ನಮ್ಮ ಮಾಡೋಣ ಜಗದೀಶ್ ಶೆಟ್ಟರ್ ಅವ್ರನ್ನ ಬಹುಮತ ಆರಿಸಿದ್ರು ಮತ್ತು ಹೆಚ್ಚಿಗೆ ಆದರೂ ಹೆಚ್ಚಿಗೆ ಮಾತಾಡಿದ್ವು, ಮಾತಾಡಬೇಡಾಗಿತ್ತು. ಹೋದ ಸಲ ಹಾಕಿದ ಎರಡು ಅರಮನೆ ಗುಂಪು ಲೀಡ್ ಕೊಟ್ಟು ಜಗದೀಶ್ ಶೆಟ್ಟರ್ನ 2ಕ್ಕೆ 2.5 ಲಕ್ಷ ಆರಿಸ್ತಂದು ಲೋಕಸಭಾ ಸದಸ್ಯರಾಗಿ, ಕೇಂದ್ರದ ಮಂತ್ರಿಯಾಗಿ, ಅವರು ಮೋದಿಯವರ ಬಲಗೈ ಬಂಟರಾಗಿ ಕೆಲಸ ಮಾಡಲಿ. ನಮ್ಮ ರಾಜ್ಯ ಮತ್ತು ನಮ್ಮ ರಾಜ್ಯ ಜಿಲ್ಲೆ ಎಲ್ಲ ಒಳ್ಳೇದಾಗ್ತದೆ. ಇನ್ನು ಪಕ್ಷಾತೀತ ನಾವು ಇಲ್ಲಿ ಕೆಲಸ ಮಾಡಿದ್ವು. ನಾವು ಚುನಾವಣೆ ಇದ್ದಾಗ ಮಾತ್ರ ಪಕ್ಷ.